ಹಲೋ ಸ್ನೇಹಿತರೆ, ನಮ್ಮ ನಿಮ್ಮ ಕನ್ನಡ ವಾಹಿನಿ ಟ್ರೆಂಡಿಂಗ್ ಕನ್ನಡ ಒನ್ ಟೂ ತ್ರೀಗೆ ನಿಮಗೆ ಹೃತ್ಪೂರ್ವಕವಾದ ಸ್ವಾಗತ. ಈಗ ನಿಮ್ಮ ಮುಂದೆ ತರುತ್ತಿದ್ದೇವೆ ಕನ್ನಡ ಪದಬಂಧ, ಪದಬಂಧ ಎಂಬತ್ತೆಂಟು. ಈ ಪದಬಂಧದ ಒಟ್ಟಾರೆ ಸುಳುಹುಗಳು ಹೀಗಿವೆ. ಬನ್ನಿ ಪದಬಂಧ ಬಿಡಿಸೋಣ. ಇದಂ ಇಟ್ಟೊಡಂ ಬನವಾಸಿ ನೆನವೇ ಅಂತಾನೆ ಪಂಪ. ಅಂಕುಶ. ಎಡಗೈಯೂ ಸೈ ಬಲಗೈಯೂ ಸೈ, ಸಮ ಸಮ ನೈಪುಣ್ಯ ಇವನಿಗೆ. ಸವ್ಯಸಾಚಿ. ವ್ಯವಹಾರ ಶುರು ಇಟ್ಕೊಂಡು ಕಲೀದೇ ಇದ್ರೆ ಆಗೋ ಮೈನಸ್. ವ್ಯವಕಲನ. ವೆಂಕಟನ ನೆನಪಿಗೆ ತರುವ ಒಂಥರ ಕಟಕಟ. ಸಂಕಟ. ಕೆ ಎಸ್ ನರಸಿಂಹಸ್ವಾಮಿ ಅವರಿಗೆ ಇವಳ ಪ್ರೇಮದ ಪರಿ ಅರಿಯದು. ಕನಕಾಂಗಿ. ಹಿಂದು ಮುಂದಾದರೂ ರಾಶಿಯಾಗಿ ಬಂದೇ ಬಿಡುವ ಏಡಿ. ಕಟಕ. ದೇಶ ಒಡೆದು ನಮ್ಮ ಕೈ ಆಚಿ ಹೋದ ಪಾಕಿಸ್ತಾನದ ಮೊದಲ ರಾಜಧಾನಿ. ಕರಾಚಿ. ಮೈಡೊಂಕಿನ ವೈಯಾರಿ ತೋರುವ ಬಿನ್ನಾಣ ಗತ್ತು.
ಬಿಂಕ. ಇಂಗೆ ಯಾನಂ ಕರ್ಣ ರಾಧೆಗೆ ಸಾಕು ಮಗ. ರಾಧೇಯ. ಕಾಕ ನೆಲ್ಲಿ ತಂದು ಅಲ್ಲೇ ನಿಂತ ಆದಿಕೇಶವ ಕನಕನೂರು. ಕಾಗಿನೆಲೆ. ತೊಲದಲ್ಲಿ ತುಲಾಭಾರಕ್ಕಲ್ಲ, ಇದು ಮರದ ದಿಮ್ಮಿ ದೂಲ. ತೊಲೆ. ಇಲ್ಲದಿದ್ದರೆ ಸುಡುವ, ಇದ್ದರೆ ಕೈಲಾಸ ತೋರುವ ದುಡ್ಡು. ಕಾಸು. ಅತ್ತರೂ ನೆತ್ತಿಯಿಂದ ಹಿಡಿದು ದೇಹದೆಲ್ಲೆಡೆ ಹರಿವ ರಕ್ತ. ನೆತ್ತರು. ಸಮತೋಲನತ್ವ ಎನಿಸುವ ದೈವಿಕ ಸ್ಥಾನ, ಕಟ್ಟಡ, ಸ್ಥಿತಿ. ಆಯತನ. ಆ ಮೆಲ್ಲಗೆ ಹೋಗುವೆ ಎಂದು ವೇಗದ ಮೊಲದ ಜೊತೆ ಸ್ಪರ್ಧೆಗಿಳಿದ ಪ್ರಾಣಿ. ಆಮೆ. ಮಾಯ್ಕಾರ ಮಾದೇವ್ಗೆ ಮಲ್ಲಿಗೆ ಚೆಲ್ಲಲು ಏರಿದ ಸೂರು, ಅಗಲಬಾಯಿಯ ಪಾತ್ರೆ. ಬಾನ. ಕರ್ನಾಟಕ ಹೃದಯ ಶಿವ ಡ್ಯಾಶ್ ಕನ್ನಡ ಡಿಂಡಿಮವ.
ಬಾರಿಸು. ಆ ಹೂ ಎಂದರೂ ಕೊನೆಗೆ ಹೂ ಎನ್ನುವವರೆಗೆ ಹೇಳು, ತಿಳಿಸು. ಅರುಹು. ಬಹು ಸಿರಿವಂತರಲ್ಲಿ ಸಿಗುವ ಸುಳ್ಳು ವಚನಭ್ರಷ್ಟತೆ. ಹುಸಿ. ಅಲಮೇಲಮ್ಮನ ಶಾಪದಿಂದ ಮರಳಾದ ಗಜಾರಣ್ಯ ಕ್ಷೇತ್ರ. ತಲಕಾಡು. ಕಾಗೆ ಕೂತಿದ್ದಕ್ಕೂ ಹಣ್ಣು ಬಿದ್ದಿದ್ದಕ್ಕೂ ತಾಳೆ ಮಾಡೋ ಹಾಗೆ ಆಗೋದು. ಕಾಕತಾಳೀಯ. ಬಾಳೆಲೆ ಹರಡು ಎನ್ನಲು ಮಕ್ಕಳಿಗೆ ಹೇಳಿಸುತ್ತಿದ್ದುದು ಒಂದು ಡ್ಯಾಶ್. ಎರಡು. ಕರಾವಳಿ ದಂತಕಥೆ ಉಳ್ಳ ರಿಷಬ್ ಶೆಟ್ಟಿ ಅವರ ಜನಪ್ರಿಯ ಚಲನಚಿತ್ರ. ಕಾಂತಾರ. ಮಧ್ಯ ಮಾಯಾ ತಳಕು ಹಾಕಿದ್ದರೂ ಈತ ಮುಗ್ಧ, ನಿಷ್ಕಪಟಿ. ಅಮಾಯಕ. ಬಂಧಿಸಲೇ ಹೊಸಯಲೇ ಎನ್ನುವ ನಿಯಮ ಕಟ್ಟುಪಾಡು.
ಕಟ್ಟಲೆ. ಸ್ನೇಹಿತರೆ, ಪದಬಂಧ ನಿಮಗೆ ಇಷ್ಟವಾಗಿದೆ ಎಂದು ನಮ್ಮ ಭಾವನೆ. ಕಂಟೆಂಟ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಾಹಿನಿಯನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಂದು ಪ್ರಸ್ತುತಿಯೊಂದಿಗೆ ವಾಹಿನಿಯಲ್ಲಿ ಮತ್ತೆ ಭೇಟಿ ಮಾಡೋಣ. ಅಲ್ಲಿಯವರೆಗೂ ಧನ್ಯವಾದಗಳು. ನಮಸ್ಕಾರ.